Hi friends, welcome back to my YouTube channel.
ಬಿಲ್ಲೊಂದು ಮೈಗಂಟಿದೆ.
ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತಂದರೆ, ಹುಡುಗಿರಿಗೆ ಕೆಲವೊಂದು ಬಿಸ್ನೆಸ್ ಟಿಪ್ಸ್ಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಿಕ್ಕದಾಗಿ ನಂದೊಂದು ಇಂಟ್ರಡಕ್ಷನ್ ಕೊಡ್ತೀನಿ. ಫಸ್ಟ್ ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಟೀಚರ್ ಆಗಿ 3 ವರ್ಷ ವರ್ಕ್ ಮಾಡಿದ್ದೀನಿ. 3 ವರ್ಷ ವರ್ಕ್ ಮಾಡ್ತಾ ಇರಬೇಕಾದ್ರೆ ನನಗೆ ಯಾಕೋ ಇದ್ದಕ್ಕಿದ್ದಾಗೆ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಬಂತು. ಸೊ ಅವಾಗ ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಆದಾಗ ನನಗೇನಿತ್ತಂತಂದರೆ, ನನಗೆ ಗೊತ್ತು ನಾನು ಗ್ರೋ ಅಪ್ ಆಗೋಕ್ಕೆ ತುಂಬ ಟೈಮ್ ಬೇಕು ಅಂತ. ಆವಾಗ ನಾನೇನು ಮಾಡಿದೆ ಅಂತಂದರೆ, ಸೋಷಿಯಲ್ ಮೀಡಿಯಾನ ಚೂಸ್ ಮಾಡಿದೆ. ಆಗ ಸೋಷಿಯಲ್ ಮೀಡ್ಯಾದಲ್ಲಿ ಮಾಮೂಲಿ ಸ್ಯಾರಿ ವಿಡಿಯೋ ಅದೆಲ್ಲ ಹಾಕಿದ್ರೆ ರೀಚ್ ಆಗಲ್ಲ, ಅದು ನಂಗೆ ಚೆನ್ನಾಗಿ ಗೊತ್ತು. ಸೊ ರೀಲ್ಸ್ ಎಲ್ಲ ಮಾಡಿ ಸ್ವಲ್ಪ ಅಕೌಂಟ್ನ ಗ್ರೋ ಅಪ್ ಮಾಡಿದೆ. ಇವಾಗ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಓಕೆ, ಚೆನ್ನಾಗಿ ಹೋಗ್ತಾಯಿದೆ. ಮತ್ತು ನನಗೆ ಏನಂತಂದರೆ, ಯೂಟ್ಯೂಬರ್ ಆಗಬೇಕು ಅಂತ ನನಗೆ 2020ರಿಂದನೂ ತುಂಬ ಇಂಟ್ರೆಸ್ಟ್ ಇತ್ತು. ಯೂಟ್ಯೂಬ್ ವ್ಲಾಗ್ ಮಾಡಬೇಕು, ಯೂಟ್ಯೂಬರ್ ಆಗಬೇಕು, ದೊಡ್ಡ ಯೂಟ್ಯೂಬರ್ ಆಗಬೇಕು ಅನ್ನೋದು ನನಗೆ ಆಗಿಂದನೂ ಇತ್ತು. ಬಟ್ ಏನಂತಂದರೆ ನನಗೆ ಭಯ, ಮನೇಲಿ ಏನಂತಾರೋ ಹಂಗೆ ಹಿಂಗೆ ಅನ್ನೋದೆಲ್ಲ ಇತ್ತು. ಆಮೇಲೆ ಸ್ವಲ್ಪ ಈಗ ನಾನು ದೊಡ್ಡ ಹುಡುಗಿ ಆಗಿದ್ದೀನಲ್ವ, ಸೊ ಇವಾಗ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೀವು ಫಸ್ಟ್ ಫಸ್ಟ್ ಬಿಸ್ನೆಸ್ಗೆ ಕೈ ಹಾಕ್ತಿದ್ದೀರಾ ಅನ್ನೋ ಟೈಮಲ್ಲಿ ನೀವೇನು ಮಾಡಿ ಅಂತಂದರೆ, ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಲೋ ಪ್ರೈಸಲ್ಲಿ ಸ್ಟಾರ್ಟ್ ಮಾಡಿ. ಲೋ ಬಜೆಟಲ್ಲಿ ನೀವು ಸ್ಟಾರ್ಟ್ ಮಾಡಿದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಓ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಒಂದೇ ಸಲ ನೀವು ಇನ್ವೆಸ್ಟ್ ಮಾಡಿಬಿಟ್ಟು ಲಾಸ್ ಆದರೆ ತುಂಬ ತಪ್ಪಾಗುತ್ತೆ. ಸೊ ಲೈಟಾಗಿ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡಿಬಿಟ್ಟು ಬಿಸ್ನೆಸ್ ಹೆಂಗೆ ಹೋಗ್ತಿದೆ, ನಮಗಿದು ವರ್ಕೌಟ್ ಆಗ್ತಿದೆಯಾ ಅನ್ನೋದನ್ನ ಫಸ್ಟ್ ನೋಡಿ, ಓಕೆನಾ? ಬೆಟರ್ ಅಂತಂದರೆ ಆನ್ಲೈನ್ ಬಿಸ್ನೆಸ್. ಆನ್ಲೈನ್ ಬಿಸ್ನೆಸ್ಸಲ್ಲಿ ಆನ್ಲೈನಲ್ಲಿ ಏನೆಲ್ಲ ಮಾಡ್ಬೋದು ಬಿಸ್ನೆಸ್ನ ಅನ್ನೋದನ್ನು ನಾನಿವತ್ತು ನೀಟಾಗಿ ತಿಳಿಸ್ಕೊಡ್ತೀನಿ. ಟೈಲರಿಂಗ್ ಮಾಡಿರೋರಿಗೆ ಏನಂತಂದರೆ, ನೀವು ಮನೇಲಿ ಹಳೆ ಸೀರೆಗಳೆಲ್ಲ ಇರುತ್ತಲ್ವ, ಅದೆಲ್ಲ ಸ್ಟಿಚ್ ಮಾಡಿ ಸಣ್ಣ ಮಕ್ಕಳಿಗೆ ಫ್ರಾಕ್ ಥರ ಎಲ್ಲ ಮಾಡಿ, ಅಕ್ಕಪಕ್ಕದ ಮನೇಲಿ ಮಕ್ಳುಗಳಿದ್ರೆ ಇಲ್ಲ ನಿಮ್ಮ ಮನೇಲೇ ಮಕ್ಳುಗಳಿದ್ರೆ ಅವ್ರಿಗದೆಲ್ಲ ಹಾಕ್ಬಿಟ್ಟು ವೀಡಿಯೋ ಥರ ಮಾಡಿಬಿಟ್ಟು ಪ್ರೈಸ್ ಅಂತ ಹಾಕಿ ನಂಬರ್ ಹಾಕ್ಬಿಟ್ಟು ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲಿ ಹಾಕಿ. ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿ ಅದರಲ್ಲೂ ಹಾಕ್ತಾಯಿರಿ ಡೈಲಿ. ಕೆಳಗಡೆ ಪ್ರೈಸ್ನ ಮೆನ್ಷನ್ ಮಾಡಿ ಹಾಕ್ತಾಯಿರಿ. ಸೊ ಒಂದಿನ ರೀಚ್ ಆಗಲಿಲ್ಲ ಅಂದರೆ ಒಂದಿನ ರೀಚ್ ಆಗೇ ಆಗುತ್ತೆ. ನಿಮಗೆ ಮಾತಾಡೋಕ್ಕೆ ಇಷ್ಟ ಅಂತಂದರೆ ಬೆಸ್ಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಮಾತಾಡೋಕ್ಕೆ ಇಷ್ಟ ನನಗೆ, ಸ್ಟೋರಿಗಳು ಹೇಳೋದಿಷ್ಟ, ಕತೆಗಳು ಹೇಳೋದಿಷ್ಟ, ನನಗೆ ಮೋಟಿವೇಶನ್ ಮಾಡೋದಿಷ್ಟ ಅಂತಂದರೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು ಅಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. ಸೊ ಅದು ಒಂದಿನ ರೀಚ್ ಆಗುತ್ತೆ. ಬೇರೆ ಯೂಟ್ಯೂಬರ್ಸ್ನ ನೋಡಿ ಮಾಡಿ, ಅವ್ರು ಯಾವ ಥರ ವೀಡಿಯೋ ಮಾಡ್ತಾರೆ, ಯಾವ ಥರ ವೀಡಿಯೋ ಮಾಡಿದ್ರೆ ರೀಚ್ ಆಗುತ್ತೆ, ಸೊ ಅದೆಲ್ಲ ನೋಡಿ ಮಾಡಿ. ಏನು ತಪ್ಪಿಲ್ಲ, ಒಬ್ಬರಿಂದ ಒಂದು ವಿಷಯನ ಕಲಿತಿದ್ದೀವಿ ಅಂತಂದರೆ ಸೊ ಅದು ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ. ನೀವು ಬೇರೆ ಯೂಟ್ಯೂಬರ್ಸ್ನ ನೋಡಿ ಯಾವ ವೀಡಿಯೋಗೆ ಯಾವ ಥರ ರೀಚ್ ಇರುತ್ತೆ, ಈ ಥರ ವೀಡಿಯೋ ಮಾಡಿದ್ರೆ ಈ ಥರ ವ್ಯೂವರ್ಸ್ ಹೋಗುತ್ತೆ, ಈ ಥರ ಸಾಂಗ್ ಸೆಲೆಕ್ಷನ್ ಮಾಡಬೇಕು ಅನ್ನೋದನ್ನೆಲ್ಲ ನೋಡಿ ಕಲೀರಿ. ನೆಕ್ಸ್ಟ್ ಬಂದು ಮೆಹಂದಿ ಆರ್ಟಿಸ್ಟ್. ಮೆಹಂದಿ ಚೆನ್ನಾಗಿ ಹಾಕ್ತೀರಾ ಅನ್ನೋದಾದರೆ ನೀವು ವಾಟ್ಸಪ್ ಸ್ಟೇಟಸ್ಗೆ ನೀವು ಹಾಕಿರೋ ಮೆಹಂದಿ ಅದೆಲ್ಲ ವರ್ಕ್ ಎಲ್ಲ ಹಾಕ್ತಾಯಿರಿ. ಆಮೇಲೆ ಇನ್ಸ್ಟಾದಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ನೀವು ಮೆಹಂದಿ ಬಿಡಿಸಿರ್ತೀರಲ್ವ, ಅದೆಲ್ಲ ಪೋಸ್ಟ್ ಮಾಡ್ತಾಯಿರಿ. ಮೆಹಂದಿ ಡೈಲಿ ಹಾಕ್ತಾ ಹಾಕ್ತಾ ಮೆಹಂದಿ ಇನ್ನೂ ಚೆನ್ನಾಗಿ ಬರುತ್ತೆ, ಇಂಪ್ರೂವ್ ಆಗುತ್ತೆ. ನೀವೇನು ಮಾಡಿ ಅಂತಂದರೆ ಅಕ್ಕಪಕ್ಕದಲ್ಲಿರೋ ಮಕ್ಕಳನ್ನ ಕರೆದು ಡೈಲಿ ಮೆಹಂದಿ ಹಾಕಿ ಹಾಕಿ ದಿನ ಪೋಸ್ಟ್ ಹಾಕ್ತಾಯಿರಿ. ನಿಮ್ಮ ವರ್ಕ್ ಚೆನ್ನಾಗಿದ್ದರೆ ಖಂಡಿತ ಆರ್ಡರ್ಸ್ ಬಂದೇ ಬರುತ್ತೆ. ನಿಮಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್, ಅಡುಗೆ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ಮಾಡೋ ಅಡುಗೆನ ಚಿಕ್ಕದಾಗಿ ವೀಡಿಯೋ ಥರ ಮಾಡಿ ಅಪ್ಲೋಡ್ ಮಾಡ್ತಾಯಿರಿ. ಒಬ್ಬೊಬ್ಬರಿಗೆ ಮನೆ ಅಡುಗೆಗಳಂದರೆ, ಮನೆ ಊಟಗಳಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅವರು ನೀವು ಅದನ್ನು ಇಷ್ಟಪಟ್ಟು ನಿಮ್ಮ ಹತ್ರ ಕೇಳ್ಬೋದು. ಅವಾಗ ನೀವು ಒಂದು ಪ್ರೈಸ್ನ ಹೇಳಿ ನೀವು ಅದನ್ನು ಸೇಲ್ ಮಾಡ್ಬೋದು. ನೀವು ಮಾಡೋ ಕುಕ್ಕಿಂಗ್ ಹಂಗೆ ಚೆನ್ನಾಗಿ ರೀಚ್ ಆಗ್ತಾ ಇದೆ, ವ್ಯೂವರ್ಸ್ ಚೆನ್ನಾಗಿ ಹೋಗ್ತಾ ಇದೆ, ವಿಡಿಯೋ ಚೆನ್ನಾಗಿ ರೀಚ್ ಆಗ್ತಾ ಇದೆ ಅನ್ಬೇಕಾದ್ರೆ ನಿಮ್ಮ ಅದನ್ನ ಕುಕ್ಕಿಂಗ್ ಬಿಸ್ನೆಸ್ನ ನೀವು ಇನ್ನೊಂದು ಸ್ಟೆಪ್ಪಿಗೆ ತೊಗೊಂಡೋಗ್ಬೋದು. ಹೋಗ್ತಾ ಹೋಗ್ತಾ ಒಂದು ಇಬ್ಬರು ಮೂರು ಜನ ನಿಮ್ಮ ಹತ್ರ ಆರ್ಡ್ರ್ ಮಾಡಬೇಕಾದ್ರೆ ನಿಮಗೆ ಅದು ಐಡಿಯಾ ಬಂದ್ಬಿಡುತ್ತೆ, ಓ ಈ ಥರ ಬಿಸ್ನೆಸ್ ಅಂತ. ಯಾವುದಾದ್ರೂ ವಿಷಯದ ಬಗ್ಗೆ ಬಿಟ್ಟಿದ್ರೆ ಅದನ್ನ ಕಮೆಂಟ್ ಮಾಡಿ, ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಯಾವ ಥರ ಟಿಪ್ಸ್ ಬೇಕು ಅನ್ನೋದನ್ನು ನಾನು ಖಂಡಿತ ಹೇಳ್ತೀನಿ. ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ನಾನು ಖಂಡಿತ ಮಾಡ್ತೀನಿ. Okay friends, thank you for watching. Love you all. Take care. Have a good day. Bye bye.